ನನ್ನ ಹೆಸರು ಡಾಕ್ಟರ್ ಸಿದ್ದಪ್ಪ ಅಂತೇಳಿ, ಆನೇಕಲ್ ತಾಲೂಕು ಮುತ್ತನಲ್ಲೂರು. ಇಲ್ಲಿ 2022ರಿಂದ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ನಂಬರ್ ಕಾಣದ ಖರಾಬು ಸುಮಾರು ಅಂದಾಜು 6 ಎಕರೆ, ಅಲ್ಲಿ ಎಕರೆ 10 ಕೋಟಿ ಆದ್ರೂ 60 ಕೋಟಿ ರೂಪಾಯಿ ಆಸ್ತಿ. 2022ರಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟೆ. ಏನಂತ ಹೇಳಿದ್ರೆ, ಒಂದು ಬಡಾವಣೆಯವರು ಇಲ್ಲಿ ಒಂದು ರಸ್ತೆಯನ್ನು ಮುಚ್ತಾ ಇದ್ದಾರೆ, ಮತ್ತೆ ಅಲ್ಲಿ ಕಾಲುವೆಯನ್ನು ಮುಚ್ತಾ ಇದ್ದಾರೆ ಅಂತ. ಅವ್ರೇನ್ ಮಾಡ್ತಾರೆ, ತಹಶೀಲ್ದಾರ್ ಸ್ಪಾಟಿಗೆ ಬರ್ತಾರೆ. ಅವ್ರು ಬಂದಾಗ ಒಂದು 2 ಗುಂಟೆ ಜಮೀನನ್ನ ಕಂಡೀಷನ್ ಬೇಸ್ಡ್ ಮೇಲೆ 99ರಲ್ಲಿ ಆದೇಶ ಮಾಡ್ತಾರೆ ಸರ್ ಜಿಲ್ಲಾಧಿಕಾರಿ. ಏನಂತ, 2 ಗುಂಟೆ ಜಮೀನು ರೈತರಿಗೆ ಇದು ಕಾಯ್ದಿರಿಸಲಾಗಿರ್ತದೆ, ಯಾವುದೇ ಬಡಾವಣೆಯವರಿಗೆಲ್ಲ, ಕಂಪನಿಗೆಲ್ಲ ಅಂತ. ಆದ್ರೆ ಈ ಆದೇಶ ಉಲ್ಲಂಘನೆ ಆಗ್ತದೆ. ನಾ ಏನ್ ಮಾಡ್ತೀನಿ, ಈ ಆದೇಶನ ರದ್ದು ಮಾಡಿ ಅಂತೇಳಿ DC ಅವರಿಗೆ ಮನವಿ ಕೊಡ್ತೀನಿ. ಅದರಂತೆ ಸ್ಪಾಟ್ಗೆ ತಹಶೀಲ್ದಾರು, EO ಎಲ್ಲ ಬರ್ತಾರೆ ಸರ್. ಎಲ್ಲ ಬಂದಾಗ ನೋಡಿ, ದಿನೇಶ್ ಅವರು ಇಲ್ಲಿ ಬಂದಾಗ ನನ್ನ ಮೇಲೆ ಧಮಕಿ ಹಾಕ್ತಾರೆ, ನೀನ್ ಒಳಗಡೆ ಹಾಕ್ತೀನಿ ಅಂತ. ಅಂದ್ರೆ ಅವ್ರಿಗೆ ದಾಖಲೆ ಇದೆ ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ದಾಖಲೆ ಗೊತ್ತಿರೋ ಇದೇ ಮೀಡಿಯಾದಲ್ಲಿ ದಾಖಲೆ ಆಗುತ್ತೆ. ದಾಖಲೆ ಇಲ್ಲ ಅಂತ ಗೊತ್ತಾದ್ಮೇಲೆ ಅವರು ಒಂದ್ ಸ್ವಲ್ಪ ದಿನ ಕಾಲಾವಕಾಶ ಕೊಡಿ ಅಂತ ತಪ್ಪಿಸ್ಕೊಂಡು ಹೋಗ್ತಾರೆ. ಆಮೇಲೆ ಜಿಲ್ಲಾಧಿಕಾರಿಗಳು ಇದೇ ಲಮಾಣಿ ಅವರು ಜಾಗೃತಿ ದಳದ DC AC ಆಗಿರ್ತಾರೆ, ಅವರನ್ನ ಸ್ಪಾಟಿಗೆ ಕಳಿಸ್ತಾರೆ. ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಅವ್ರೇನ್ ಮಾಡ್ತಾರೆ, ಅವ್ರಿಗೊಂದು ಲೆಟರ್ ಹಾಕ್ತಾರೆ. ಈ ರೀತಿಯಾಗಿ 2 ವರ್ಷಗಳ ಕಾಲ ನಿರಂತರವಾಗಿ ಕಾಲ ಸುತ್ತಕೊಂಡೇ ಬಂತು. ತದನಂತರದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಇನ್ನೊಂದು ಲೇಔಟ್ ಆಗುತ್ತೆ. ಇನ್ನೊಂದು ಲೇಔಟ್ಗೆ 21/1/2023ಕ್ಕೆ ಮತ್ತೆ DC 17 condition ಹಾಕ್ತಾರೆ. 17 ಕಂಡೀಷನ್ ಹಾಕಿ ಮತ್ತೆ 3 ಗುಂಟೆ ಆದೇಶ ಮಾಡ್ತಾರೆ. ಮತ್ತೆ ಆ ಸ್ಥಳದಲ್ಲಿ ಹೋದಾಗ ಈ 17 ಕಂಡೀಷನ್ ಅನ್ನು ಉಲ್ಲಂಘನೆ ಆಗಿರ್ತದೆ. ಇದನ್ನು ಕೂಡ ವಜಾ ಮಾಡಿ ಅಂತ ನಾನು DC ಕೊಟ್ಟಿದ್ದೀನಿ ಸರ್. ಈಗ DC ಅವರು ಮತ್ತೆ ತಹಶೀಲ್ದಾರ್ಗೆ ಹಾಕಿದ್ದಾರೆ. ಇದು ಅಂದಾಜು 60 ಕೋಟಿ ರೂಪಾಯಿ ಆಸ್ತಿ. ತಾವು ಬಂದು ನೋಡಿದ್ರು ಕೂಡ ಇದು ಫ್ಯಾಕ್ಟ್ ಆಗಿದೆ. ಏನಂತ ಹೇಳಿದ್ರೆ, ಅಲ್ಲಿ ಒಂದು 3 ಬಿಲ್ಡರ್ಗಳಿದಾವೆ, ಬಹಳ ದೊಡ್ಡ ದೊಡ್ಡ ಬಿಲ್ಡರ್ಸ್. ಅಲ್ಲಿ ಬಂದಾಗೆಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ. ಯಾವುದೇ ತಹಶೀಲ್ದಾರ್ ಬಂದ್ರು ಅಲ್ಲಿ ಅನುಕೂಲ, DC ಅವ್ರು ಬಂದ್ರು ಅನುಕೂಲ. ಮತ್ತೆ ಈಗೇನ್ ಮಾಡಿದ್ದಾರೆ, ಅಲ್ಲೊಂದು ದೇವಸ್ಥಾನ ಆಯ್ತು, ಚಿಕ್ಕ ದೇವಸ್ಥಾನ. ದಿನ ನಿರಂತರವಾಗಿ ಹೋರಾಟ ಮಾಡ್ತಾ ಇದೀನಿ ಅಂತೇಳಿ ಅಲ್ಲಿನ ಒಂದಷ್ಟು ಗ್ರಾಮಸ್ಥರಿಗೆ ಒಂದು 25 ಲಕ್ಷ ಹಣ ಕೊಟ್ಟು ಒಂದು ಎಕರೆ ಕುಂಟೆನ ಮುಚ್ಚಿಬಿಟ್ಟಿದ್ದಾರೆ. ಕುಂಟೆ ಮುಚ್ಚಿ ಶೆಡ್ ಎಲ್ಲ ಹಾಕಿದ್ದಾರೆ ಈಗ ಗ್ರಾಮಸ್ಥರು. ಉದ್ದೇಶ ಇವ್ರಿಗೆ ಅನುಕೂಲ ಆಗಲಿ ಅಂತ. ಅದಕ್ಕೆ ಪೂರ್ತಿ ದಾಖಲೆಗಳೆಲ್ಲ ಇದೆ ಸರ್. DC ಕೊಟ್ಟಿರೋದು, DC ಅವರು ಆದೇಶ ಮಾಡಿರೋದು, ಮತ್ತೆ ಸರ್ವೆ ಇಲಾಖೆಯಲ್ಲಿ ಸ್ಕೆಚ್ ಕೊಡ್ತಾರೆ ಸರ್. ಸರ್ವೆ ಇಲಾಖೆಗೆ ಬಂದು ನಾನು ಆ ಸೂಪರ್ವೈಸರ್ ಭೇಟಿ ಆಗ್ತೀನಿ, ಏನಪ್ಪಾ ಈ ಸ್ಕೆಚ್ ನೀನ್ ಮಾಡಿರ್ತೀರಾ ಅಂತ. ಆ ಸರ್ವೆ ಇಲಾಖೆಯವ್ರು ಹೇಳ್ತಾರೆ, ಸರ್ ಈ ಸ್ಕೆಚ್ ಅನ್ನ ನಾವು ಮಾಡಿಲ್ಲ, ನಮ್ಮಲ್ಲಿ ದಾಖಲೆನೇ ಇಲ್ಲ, ನಮ್ಮಲ್ಲಿ ಸರ್ವೆ ಇಲಾಖೆಯವರು ಮಾಡಿರ್ತಾರೆ ಸರ್. ಒಬ್ಬ ತಹಶೀಲ್ದಾರು, ಒಬ್ಬ ಸರ್ವೆ ಇಲಾಖೆಯವರು ಚೋಟ ಹಾಕ್ಬಿಟ್ಟು ಒಂದು ಸ್ಕೆಚ್ ಮಾಡ್ತಾರೆ ಸರ್.
ಹಾಂ ಸರ್. ಸರ್, ಸುಮಾರು ಒಂದು 60 ಕೋಟಿ ರೂಪಾಯಿ ಆಸ್ತಿ ಸರ್. ಕಡಿಮೆ ಅಂದರೆ 60 ಕೋಟಿ ಆಸ್ತಿ. ಅಲ್ಲಿ ಲೋಕಲಲ್ಲಿ ಇನ್ಯಾರೋ ಗಲಾಟೆ ಮಾಡ್ತಾರೆ ಅಂತ ಒಂದು ಕುಂಟೆನ ಮುಚ್ಚಿಬಿಟ್ಟು ದೊಡ್ಡದಾಗಿ ಶೆಡ್ ಹಾಕ್ಬಿಟ್ಟಿದ್ದಾರೆ 15 ಡೇಸ್ ಅಲ್ಲಿ. Okay sir.
ಬಂದು ಗೌರ್ಮೆಂಟ್ ನನ್ನ ಲ್ಯಾಂಡ್.